ಡೇಟಿಂಗ್ ಆಪ್ ನಲ್ಲಿ ಸಿಕ್ಕ ಸುಂದರಿ ಕರೆದುಕೊಂಡು ಹೋಗಿ ಏನು ಮಾಡಿದಳು ಅನ್ನೋದನ್ನ ಇಂದು ನಿಮಗೆ ತಿಳಿಸುತ್ತೇನೆ. ನನ್ನ ಹೆಸರು ಕಿರಣ. ಎರಡು ವಾರಗಳ ಹಿಂದೆ ಡಿಗ್ರಿ ಪರೀಕ್ಷೆಯನ್ನು ಮುಗಿಸಿದೆ. ಪರೀಕ್ಷೆ ಮುಗಿದ ಮೇಲೆ ಖಾಲಿ ಇದ್ದೇನೆ. ಮಾಡಲು ಬೇರೆ ಕೆಲಸ ಇಲ್ಲದಿದ್ದುದರಿಂದ ತುಂಬಾ ಬೋರ್ ಆಗುತ್ತಿತ್ತು. ಹಾಗೆ ನನ್ನ ಮೊಬೈಲನ್ನು ಹಿಡಿದುಕೊಂಡು ನಮ್ಮ ಮನೆಯ ಟೆರೇಸ್ ಮೇಲೆ ಹೋಗಿ ಕುಳಿತುಕೊಂಡಿದ್ದೆ. ಆಗ ನಮ್ಮ ಮನೆಗೆ ನನ್ನ ಫ್ರೆಂಡ್ ಕಿಶೋರ್ ಬಂದ. ನನ್ನೊಡನೆ ಮಾತನಾಡುತ್ತಿರುವಾಗ ಅವನ ಫೋನ್ಗೆ ಇದ್ದಕ್ಕಿದ್ದಂತೆ ಮೆಸೇಜುಗಳು ಬರುತ್ತಿದ್ದವು. ಕಿಶೋರ್ ಆ ಮೆಸೇಜ್ಗಳಿಗೆಲ್ಲ ರಿಪ್ಲೈ ಮಾಡ್ತಾ ಇದ್ದ. ನನ್ನೊಡನೆ ಮಾತನಾಡುವುದನ್ನು ಬಿಟ್ಟು ಮೆಸೇಜ್ಗಳಿಗೆ ರಿಪ್ಲೈ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದ. ಏನಪ್ಪಾ, ಯಾರದ್ದು ಮೆಸೇಜು, ಅಷ್ಟೊಂದು ಬ್ಯುಸಿ ಆಗಿ ಬಿಟ್ಟಿದ್ದೀಯಾ ಅಂತ ಕೇಳಿದೆ. ಒಂದು ಹುಡುಗಿದು ಕಣೋ ಅಂತ ಹೇಳಿದ. ನೀನು ಚಿಕ್ಕವನಾಗಿದ್ದರಿಂದ ನಾನು ನಿನ್ನನ್ನು ನೋಡ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲೇ ಅದ್ಯಾರು ನಿನ್ನ ಗರ್ಲ್ ಫ್ರೆಂಡ್ ಅಂತ ಕೇಳಿದೆ. ಆಗ ಕಿಶೋರ್ ಹೇಳಿದ, ಮೊನ್ನೆ ನನ್ನ ಮಾಮನ ಮೊಬೈಲಲ್ಲಿ ಒಂದು ಆ್ಯಪ್ನು ನೋಡಿದ್ದೆ. ಆನಂತರ ನಾನು ನನ್ನ ಫೋನ್ ಅಲ್ಲಿ ಕೂಡ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡೆ. ಅದರಲ್ಲಿ ಹುಡುಗಿಯರೂ ಇದ್ದಾರೆ, ಅವರ ಜೊತೆ ಚಾಟ್ ಮಾಡಬಹುದು ಅಂತ ಹೇಳಿದ. ಅವಳ ನಂಬರ್ ನಿನಗೆ ಹೇಗೆ ಸಿಕ್ಕಿತು ಅಂತ ಕೇಳಿದೆ. ಆ ಆಪ್ ಅಲ್ಲಿ ಒಂದು ಹುಡುಗಿಯ ಪರಿಚಯವಾಗಿತ್ತು. ನಾನು ಅವಳ ನಂಬರ್ ಕೇಳಿದೆ. ಆ ಕೂಡಲೇ ನನಗೆ ಮೊಬೈಲ್ ನಂಬರ್ ಕೊಟ್ಟಳು. ಹಾಗಾಗಿ ನಾನು ಚಾಟ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ. ಓ, ಅದಕ್ಕೇನಾ ರಾಯರು ಈ ನಡುವೆ ನಮ್ಮ ಮನೆಗೆ ಬರ್ತಾ ಇಲ್ಲ ಅಂತ ಕೇಳಿದೆ. ಹೇ, ಹಾಗೇನಿಲ್ಲ ಕಣೋ ಅಂತ ಒಂದು ಸಣ್ಣ ಸ್ಟೈಲ್ ಕೊಟ್ಟ. ಸರಿ, ನನಗೂ ತೋರಿಸು ಯಾವುದು ಅದು ಆಪ್ ಅಂತ ಕೇಳಿದೆ. ಅವನು ನಗುತ್ತಾ ನನ್ನ ಕೈಯಿಂದ ಮೊಬೈಲನ್ನು ತೆಗೆದುಕೊಂಡು ಪ್ಲೇ ಸ್ಟೋರ್ ಓಪನ್ ಮಾಡಿದ. ನನಗೆ ಆ ಆಪ್ ಇನ್ಸ್ಟಾಲ್ ಮಾಡಿಕೊಟ್ಟ. ಇದೆ ಆ ಆಪ್. ಈ ಆಪ್ ಅಲ್ಲಿ ಜನ ಹುಡುಗಿಯರು ನಮ್ಮಂತ ಹುಡುಗರಿಗೋಸ್ಕರ ಕಾಯುತ್ತಾ ಇರುತ್ತಾರೆ. ನೀನು ಬೇಕಾದರೆ ಇದನ್ನು ಯೂಸ್ ಮಾಡಿ ನೋಡು, ನಿನ್ನ ಫೋನ್ನಲ್ಲಿ ಇನ್ಸ್ಟಾಲ್ ಮಾಡಿದ್ದೇನೆ ಅಂತ ನನಗೆ ಫೋನ್ ವಾಪಸ್ ಕೊಟ್ಟ. ನಾನು ಆ ಆಪ್ ಓಪನ್ ಮಾಡಿ ನನ್ನ ಪ್ರೊಫೈಲ್ ಕ್ರಿಯೇಟ್ ಮಾಡಿದೆ. ಅದರಲ್ಲಿ ಹುಡುಗಿಯರಿದ್ದರು. ಆದರೆ ನಾನು ಯಾರಿಗೂ ಮೆಸೇಜ್ ಮಾಡಲಿಲ್ಲ. ಆಮೇಲೆ ಕಿಶೋರ್ ತನ್ನ ಮನೆಗೆ ವಾಪಸ್ ಹೋದ. ಸ್ವಲ್ಪ ಹೊತ್ತಲ್ಲಿ ಅಮ್ಮ ನನಗೆ ಕೆಳಗೆ ಬರಲು ಹೇಳಿದರು. ನಾನು ಹೋದೆ. ಅಮ್ಮ ನನಗೆ ಅಂಗಡಿಗೆ ಹೋಗಿ ದಿನಸಿ ವಸ್ತುಗಳನ್ನು ತಂದುಕೊಡಲು ಹೇಳಿದರು. ನಾನು ಅಂಗಡಿಗೆ ಹೋಗಿ ಬೇಕಾದ ವಸ್ತುಗಳನ್ನು ತಂದುಕೊಟ್ಟೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಊಟದ ಸಮಯವಾಗಿತ್ತು. ಅಮ್ಮ ಊಟಕ್ಕೆ ಬಡಿಸಿದ್ದರು. ನಾನು ಚಾರ್ಜ್ ಮಾಡಲು ಹಾಕಿದ ಫೋನನ್ನು ತೆಗೆದುಕೊಂಡು ಬಂದು ಊಟ ಮಾಡಲು ಕುಳಿತೆ. ಹಾಗೆ ಊಟ ಮಾಡುವಾಗ ಆ ಅಪ್ಲಿಕೇಶನ್ ಓಪನ್ ಮಾಡಿ ನೋಡಿದೆ. ಅದರಲ್ಲಿ ಆಗಲೇ ಎರಡು ಮೆಸೇಜ್ ಬಂದಿತ್ತು. ಯಾವುದೋ ಹುಡುಗಿ ಎರಡು ಮೆಸೇಜ್ ಕಳಿಸಿದ್ದಳು. ಏನು ಅಂತ ನೋಡೋಣ ಅಂತ ಅದನ್ನು ಓಪನ್ ಮಾಡುತ್ತಿದ್ದೆ. ಅಷ್ಟೊತ್ತಿಗೆ ಅಮ್ಮ ಬೈದು ಊಟ ಮಾಡುವಾಗಲೂ ಮೊಬೈಲ್ ಬೇಕಾ ಅಂತ ಹೇಳಿದರು. ಫೋನನ್ನು ಪಕ್ಕ ಇಟ್ಟು ಆದಷ್ಟು ಬೇಗ ಊಟ ಮಾಡಿ ಫೋನ್ ತೆಗೆದುಕೊಂಡು ಟೆರೇಸ್ ಮೇಲಕ್ಕೆ ಹೋದೆ. ಮತ್ತೆ ಆ ಆಪ್ ಅನ್ನು ಓಪನ್ ಮಾಡಿ ನೋಡಿದಾಗ ಹಾಯ್ ಕಿರಣ್ ಅಂತ ಬರೆದಿತ್ತು.
ನಾನು ಕೂಡ ಹಾಯ್ ಅಂತ ರಿಪ್ಲೈ ಮಾಡಿದೆ. ಸ್ವಾತಿ ಎನ್ನುವ ಹುಡುಗಿ ಒಬ್ಬಳು ಮೆಸೇಜ್ ಮಾಡಿದ್ದಳು. ಅವಳು ಆನ್ಲೈನ್ನಲ್ಲಿ ಇದ್ದಳು ಅನ್ನಿಸುತ್ತೆ. ಹಾಗಾಗಿ ನಾನು ಮೆಸೇಜ್ ಹಾಕಿದ ಕೂಡಲೇ ನನಗೆ ಮತ್ತೆ ರಿಪ್ಲೈ ಮಾಡಿದಳು. ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಳು. ಸುಮ್ಮನೆ ಕುಳಿತಿದ್ದೇನೆ ಅಂತ ಹೇಳಿದೆ. ಆನಂತರ ಇಬ್ಬರು ಚಾಟ್ ಮಾಡುತ್ತಾ ಅವಳು ನನ್ನ ಬಗ್ಗೆ ಕೇಳಿದಳು. ನಾನು ಕೂಡ ಅವಳ ಬಗ್ಗೆ ಕೆಲವು ಡೀಟೇಲ್ಸ್ ಕೇಳಿದೆ. ಹಾಗೆ ಮಾತನಾಡುತ್ತಾ ಒಬ್ಬರಿಗೊಬ್ಬರು ಪರಿಚಯ ಮಾಡಿಕೊಂಡೆವು. ಸ್ವಾತಿ ಓದುವುದನ್ನು ಅರ್ಧದಲ್ಲೇ ನಿಲ್ಲಿಸಿದ್ದಳು. ಹಾಗೆ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸವೊಂದನ್ನು ಕಂಡುಕೊಂಡಿದ್ದಳು. ಅವಳಿಗೆ ಇನ್ನೂ ಮದುವೆ ಆಗಿರಲಿಲ್ಲ. ಹಾಗೆ ಒಂದೆರಡು ದಿನ ತುಂಬಾ ಚೆನ್ನಾಗಿ ಚಾಟ್ ಮಾಡಿದೆವು. ಒಂದು ದಿನ ನಾನು ಅವಳಿಗೆ ನಿನ್ನ ನಂಬರ್ ಕೊಡಬಹುದಲ್ಲ ಅಂತ ಮೆಸೇಜ್ ಹಾಕಿದೆ. ಆನಂತರ ಅವಳು ಕೊಡ್ತಾಳೋ ಇಲ್ಲವೋ ಅಂತ ಯೋಚನೆಯಲ್ಲಿ ಕುಳಿತಿದ್ದೆ. ಸ್ವಲ್ಪ ಹೊತ್ತು ಬಿಟ್ಟು ಅವಳು ಅವಳ ಮೊಬೈಲ್ ನಂಬರ್ ಅನ್ನು ಕಳುಹಿಸಿದಳು. ನನಗೆ ತುಂಬಾ ಖುಷಿಯಾಯಿತು. ತುಂಬಾ thanks ಅಂದೆ. ನಿನ್ನ ನಂಬರ್ ಇಂದ ಈಗಲೇ ನನಗೆ ಕಾಲ್ ಮಾಡು ಅಂತ ಹೇಳಿದಳು. ನಾನು ಸರಿ ಅಂತ ಆ ನಂಬರ್ಗೆ ಅವಳಿಗೆ ಕಾಲ್ ಮಾಡಿದ್ದೆ. ಅವಳು ಕಾಲ್ ರಿಸೀವ್ ಮಾಡಿದಳು. ಹಲೋ ಸ್ವಾತಿ ಅಂದೆ. ಅವಳು ಆ ಕಡೆಯಿಂದ ಹಾಯ್ ಕಿರಣ್ ಅಂತ ಹೇಳಿದಳು. ಅವಳ ವಾಯ್ಸ್ ಕೇಳುವುದಕ್ಕೆ ತುಂಬಾ ಚೆನ್ನಾಗಿತ್ತು. ತುಂಬಾ ಸ್ವೀಟ್ ಆಗಿತ್ತು. ಇದು ನಿನ್ನ ನಂಬರ ಅಂತ ಕೇಳಿದಳು. ಹೌದು, ಅದನ್ನು ಸೇವ್ ಮಾಡಿಕೋ ಅಂತ ಹೇಳಿದೆ. ಆಯ್ತು ಅಂತ ಹೇಳಿದಳು. ನನಗೆ ನಂಬುವುದಕ್ಕೆ ಆಗಲಿಲ್ಲ. ನಮ್ಮ ಸ್ನೇಹ ಚಾಟ್ ಮೆಸೇಜ್ ಇಂದ ಫೋನ್ ಕಾಲ್ವರೆಗೂ ಬಂದಿತ್ತು. ಹುಡುಗಿಯರು ಇಷ್ಟು ಸುಲಭವಾಗಿ ನಂಬರ್ ಕೊಡುತ್ತಾರೆ ಅಂತ ನನಗೆ ನಂಬೋಕೆ ಆಗಲಿಲ್ಲ. ಹಾಗೆ ಸ್ವಾತಿ ಪ್ರತಿದಿನ ನನಗೆ ಕಾಲ್ ಮಾಡುತ್ತಿದ್ದಳು. ಸಾಯಂಕಾಲ ತುಂಬಾ ಹೊತ್ತು ಮಾತನಾಡುತ್ತಿದ್ದಳು. ನಾನು ಕೂಡ ಖಾಲಿ ಇರುವುದರಿಂದ ತುಂಬಾ ಹೊತ್ತು ಮಾತನಾಡುತ್ತಿದ್ದೆ. ನಾವು ಎಲ್ಲವನ್ನೂ ಶೇರ್ ಮಾಡಿಕೊಳ್ಳುತ್ತಿದ್ದೆವು. ಹಾಗೆ ಮಾತನಾಡುತ್ತಾ ಸ್ವಾತಿ ಅವಳ ಜೀವನದ ಬಗ್ಗೆ ಹೇಳಿದಳು. ಅವಳು ಗುಲ್ಬರ್ಗದಗಳು. ಅವಳಿಗೆ ಅಪ್ಪ ಇಲ್ಲ, ಅಮ್ಮ ಮಾತ್ರ. ಊರಿನಲ್ಲಿ ಸ್ವಂತ ಆಸ್ತಿ ಇಲ್ಲದಿರುವುದರಿಂದ ಬೆಂಗಳೂರಿಗೆ ಬಂದು ಸೆಟ್ಟಾಗಿದ್ದರು. ಈ ನಡುವೆ ಸ್ವಾತಿ ಅಮ್ಮನಿಗೂ ಕೂಡ ಮೈ ಹುಷಾರು ಇಲ್ಲದಿರುವುದರಿಂದ ಅವರು ಜಾಸ್ತಿ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಹೀಗಾಗಿ ಸ್ವಾತಿ ಹೊರಗಡೆ ಕೆಲಸ ಮುಗಿಸಿ ಬಂದ ಮೇಲೂ ಕೂಡ ಮನೆಯಲ್ಲಿ ಕೆಲಸ ಮಾಡಬೇಕಾಗುತ್ತಿತ್ತು. ಅವಳ ಕತೆಯನ್ನು ಎಲ್ಲ ಕೇಳಿದ ಮೇಲೆ ಅವಳು ಒಳ್ಳೆ ಹುಡುಗಿ ಅಂತ ಅನಿಸಿತು. ಹೀಗಾಗಿ ಅವಳನ್ನೊಮ್ಮೆ ಮೀಟ್ ಮಾಡಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ಕೇಳಿದರೆ ಏನೆಂದುಕೊಳ್ಳುತ್ತಾಳೋ ಅಂತ ಸುಮ್ಮನಿದ್ದೆ. ಎರಡು ದಿನ ಹೀಗೆ ಯೋಚಿಸುವುದರಲ್ಲಿ ಕಳೆದೋಯ್ತು. ಒಂದು ದಿನ ಮಧ್ಯಾಹ್ನ ಸ್ವಾತಿ ನನಗೆ ಕಾಲ್ ಮಾಡಿದ್ದಳು. ನನ್ನ ಅದೃಷ್ಟಕ್ಕೆ ಅವಳಾಗಿಯೇ ನಾವು ಮೀಟ್ ಆಗೋಣವಾ ಅಂತ ಕೇಳಿದಳು. ನಾನು ಸಂತೋಷದಿಂದ ಆಯ್ತು ಅಂತ ಹೇಳಿದೆ. ಸರಿ, ಹಾಗಿದ್ದರೆ ನಾಳೆ ಭಾನುವಾರ ನನಗೆ ರಜೆ ಇರುತ್ತದೆ, ನಾವು ಸಿಗೋಣ ಅಂತ ಹೇಳಿದ್ದು.
ನಾನು ಓಕೆ, ಎಲ್ಲಿ ಸಿಗೋಣ ಅಂತ ಕೇಳಿದೆ. ನಾನು ನನ್ನ ಲೊಕೇಶನ್ ಕಳುಹಿಸುತ್ತೇನೆ, ನೀನು ಬಂದು ನನ್ನನ್ನು ಪಿಕ್ ಮಾಡು, ಆಮೇಲೆ ನಾವು ಯೋಚನೆ ಮಾಡೋಣ ಅಂದಳು. ನನಗೆ ತುಂಬಾ ಖುಷಿಯಾಯಿತು. ಆ ದಿನವೆಲ್ಲ ನಾನು ತುಂಬಾ ಖುಷಿಯಲ್ಲಿದ್ದೆ. ಆ ದಿನ ರಾತ್ರಿ ನನಗೊಂದು ಟ್ವಿಸ್ಟ್ ಎದುರಾಯಿತು. ರಾತ್ರಿ ಅಮ್ಮ ನನ್ನ ಹತ್ತಿರ ಬಂದು ನಾಳೆ ನಾವು ಊರಿಗೆ ಹೋಗೋಣ ಅಂತ ಹೇಳಿದಳು. ಅಯ್ಯೋ, ಇದೇ ಸಮಯಕ್ಕೆ ಬರಬೇಕಾ ಅಂತ ನನಗೆ ಯೋಚನೆ ಆಯಿತು. ಇಂತಹ ಅವಕಾಶವನ್ನು ಬಿಟ್ಟು ಕೊಡಬಾರದು ಅಂತ ಮನಸ್ಸಲ್ಲೇ ಅಂದುಕೊಂಡು ಅಮ್ಮನಿಗೆ ಹೇಳಿದೆ. ಅಮ್ಮ, ನಾಳೆ ನನಗೆ ಸ್ವಲ್ಪ ಕೆಲಸ ಇದೆ, ಊರಿಗೆ ಇನ್ನೊಂದು ದಿನ ಹೋಗೋಣ ಫೀಸ್ ಅಂತ ಕೇಳಿದೆ. ಆಗ ಅಮ್ಮ, ಇಲ್ಲ ಕಣೋ, ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ನಾಳೆಯೇ ಹೋಗಬೇಕು ಅಂದಳು. ಹಾಗಿದ್ರೆ ನೀನು ಒಬ್ಬಳೇ ಹೋಗಿ ಬಾ, ನನಗೆ ಕೆಲಸವಿದೆ ಅಂದೆ. ನಾನು ಒಬ್ಬಳೇ ಹೇಗೋ ಹೋಗುವುದು ಅಂತ ಕೇಳಿದಳು. ಸರಿ ಅಮ್ಮ, ನಾಳೆ ನಾನು ನಿನಗೆ ಆಟೋದಲ್ಲಿ ಕಳುಹಿಸುತ್ತೇನೆ, ನೀನು ಒಬ್ಬಳೇ ಹೋಗು, ಬೇಕಾದರೆ ನಾನು ಸಾಯಂಕಾಲ ಬಂದು ಸೇರಿಕೊಳ್ಳುತ್ತೇನೆ ಅಂತ ಹೇಳಿದೆ. ಅಮ್ಮ ಅದಕ್ಕೆ ಒಪ್ಪಿಕೊಂಡಳು. ಬೆಳಿಗ್ಗೆ ಎದ್ದು ಅಮ್ಮನನ್ನು ಆಟೋ ಒಂದರಲ್ಲಿ ಊರಿಗೆ ಕಳುಹಿಸಿದೆ. ನೀನು ಅಲ್ಲೇ ಇರು, ಸಂಜೆಯ ವೇಳೆಗೆ ನಾನು ಅಲ್ಲಿಗೆ ಬರುತ್ತೇನೆ ಅಂತ ಅಮ್ಮನಿಗೆ ಹೇಳಿದೆ. ಅಮ್ಮ ತೆರಳಿದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಸ್ವಾತಿಗೆ ಫೋನ್ ಮಾಡಿದೆ. ನಾನು ಮಾತನಾಡುವ ಮುಂಚೆ ಸ್ವಾತಿ, ನಿನಗೆ ಲೊಕೇಶನ್ ಕಳುಹಿಸಿದ್ದೇನೆ, ಅಲ್ಲಿಗೆ ಬಂದು ಬಿಡು ಅಂತ ಹೇಳಿದಳು. ನಾನು ಕೂಡಲೇ ನನ್ನ ಬೈಕ್ ತೆಗೆದುಕೊಂಡು ಆ ಲೊಕೇಶನ್ಗೆ ಹೋದೆ. ಅವಳು ಕಳುಹಿಸಿದ ಲೊಕೇಶನ್ನಲ್ಲಿ ಇಬ್ಬರು ಹುಡುಗಿಯರು ನಿಂತಿದ್ದರು. ಯಾರು ಅಂತ ತಿಳಿಯದೆ ನಾನು ಬೈಕ್ ಒಂದು ಕಡೆ ನಿಲ್ಲಿಸಿ ಕಾಯುತ್ತಿದ್ದೆ. ಆಗ ಸ್ವಾತಿ ಬಂದು ನನ್ನ ಬೈಕ್ ಹತ್ತಿ ಕುಳಿತುಕೊಂಡಳು. ನಡಿ ಕಿರಣ್, ಹೋಗೋಣ ಅಂತ ಹೇಳಿದಳು. ಅವಳ ಧ್ವನಿಯಿಂದ ಅವಳೇ ಅಂತ ನನಗೆ ಖಚಿತವಾಯಿತು. ಅವಳನ್ನು ನೋಡಿದ್ದು ಅದೇ ಮೊದಲು. ನೋಡೋಕೆ ತುಂಬಾ ಸುಂದರವಾಗಿದ್ದಾಳೆ. ತೆಳ್ಳಗಾಗಿ ಪರ್ಫೆಕ್ಟ್ ಸೈಜ್ ಅಲ್ಲಿದ್ದಾಳೆ. ಅವಳು ಇಷ್ಟು ಚೆನ್ನಾಗಿರಬಹುದು ಅಂತ ನಾನು ಅಂದುಕೊಂಡಿರಲಿಲ್ಲ. ಹಾಗಾಗಿ ನನಗೆ ಅವಳನ್ನು ನೋಡಿ ತುಂಬಾ ಖುಷಿಯಾಯಿತು. ನೀನು ನೋಡೋಕೆ ತುಂಬಾ ಚೆನ್ನಾಗಿದ್ದೀಯಾ ಸ್ವಾತಿ ಅಂತ ಹೇಳಿದೆ. ಅವಳು ನಗುತ್ತಾ thanks, ನೀನು ಕೂಡ ತುಂಬಾ ಚೆನ್ನಾಗಿದ್ದೀಯಾ ಅಂತ ಹೇಳಿದಳು. ಈಗ ಹೇಳು, ಎಲ್ಲಿಗೆ ಹೋಗೋಣ ಅಂತ ಕೇಳಿದೆ. ಕಾಫಿ ಶಾಪ್ಗೆ ಹೋಗೋಣ, ಮೊದಲು ಒಂದು ಕಾಫಿ ಕುಡಿಯೋಣ ಅಂದಳು. ಸರಿ ಅಂತ ಹೆಚ್ಚಾಗಿ ಲವರ್ಸ್ಗಳು ಹೋಗುವಂತ ಒಂದು ಫೇಮಸ್ ಆಗಿರುವ ಕಾಫಿ ಶಾಪ್ಗೆ ಅವಳನ್ನು ಕರೆದುಕೊಂಡು ಹೋದೆ. ಅವಳು ನನ್ನ ಎದುರುಗಡೆ ಕುಳಿತುಕೊಂಡಿದ್ದಳು. ಅವಳ ಸೌಂದರ್ಯ ನನ್ನನ್ನು ಬಹಳವಾಗಿ ಕಾಡುತ್ತಿತ್ತು. ಏನಪ್ಪ, ನನ್ನನ್ನು ಹಾಗೆ ನೋಡ್ತಾ ಇದ್ದೀಯಾ ಅಂತ ಕೇಳಿದಳು. ನೀನು ಅಷ್ಟು ಚೆನ್ನಾಗಿದ್ದೀಯಾ ಸ್ವಾತಿ, ಅದು ಹೇಗೆ ನಿನಗೆ ನಾನು ಇಷ್ಟ ಆದೆ ಅಂತ ಕೇಳಿದೆ. ನಿನಗೆ ಏನು ಕಮ್ಮಿಯಾಗಿದೆ, ನೀನು ಚೆನ್ನಾಗಿದ್ದೀಯಾ ಅಂತ ಹೇಳಿದಳು. ಅದೇ ನಿನಗೆ ಏನು ಇಷ್ಟ ಆಯಿತು ಅಂತ ಕೇಳಿದೆ. ಎಲ್ಲವೂ ಇಷ್ಟವಾಯಿತು ಬಾ ಅಂತ ನನ್ನ ಕೈ ಹಿಡಿದುಕೊಂಡಳು. ಹಾಗೆ ನಾನು ಅವಳನ್ನು ಬೈಕಲ್ಲಿ ಕುಳ್ಳಿರಿಸಿಕೊಂಡು ಮುಂದೆ ಸಾಗಿದೆ. ಹಾಗೆ ಹೋಗುತ್ತಿರುವಾಗ ಸ್ವಾತಿ ನನ್ನನ್ನು ಹಿಂದಿನಿಂದ ಗಟ್ಟಿಯಾಗಿ ತಬ್ಬಿಕೊಂಡು ಕುಳಿತುಕೊಂಡಳು. ಅವಳ ಸ್ಪರ್ಶದಿಂದ ನನ್ನ ಮನಸ್ಸಲ್ಲಿ ಕೋರಿಕೆ ಸ್ಟಾರ್ಟ್ ಆಗ್ತಾ ಇತ್ತು.
ಬೇಕಂತಲೇ ನಾನು ಆಗಾಗ ಬ್ರೇಕ್ ಹಾಕಿ ಮಜಾ ತೆಗೆದುಕೊಳ್ಳುತ್ತಿದ್ದೆ. ಸ್ವಲ್ಪ ಹೊತ್ತಲ್ಲಿ ನನಗೆ ತಡೆಯಲಾರದೆ ಅವಳಲ್ಲಿ ಕೇಳಿಯೇ ಬಿಟ್ಟೆ. ನನಗೊಂದು ಹೆಲ್ಸ ಮಾಡ್ತೀಯಾ ಸ್ವಾತಿ ಅಂತ ಕೇಳಿದೆ. ಅವಳು ಏನು ಕಿರಣ್ ಅಂತ ಕೇಳಿದಳು. ನನಗೆ ನಿನ್ನ ಮೇಲೆ ಆಸೆಯಾಗುತ್ತಿದೆ, ಕೊಡ್ತೀಯಾ ಅಂತ ಕೇಳಿದೆ. ಆಗಲೇ ನೀನು ಕೇಳ್ತಾ ಇದ್ದೀಯಾ, ತಮಾಷೆ ಸಾಕು ಅಂದಳು. ನಿನ್ನ ಅಂದ ನೋಡಿದ ಮೇಲೆ ನಾನು ತಡೆದುಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳಿದೆ. ಇನ್ನೊಮ್ಮೆ ಮಾತ್ರ ಸಿಕ್ಕಾಗ ಅವರ ಬಗ್ಗೆ ಯೋಚಿಸೋಣ, ಸದ್ಯ ಏನು ಬೇಡ ಅಂತ ಪ್ರತ್ಯೇಕವಾಗಿ ಹೇಳಿದಳು. ನಾನು ತುಂಬಾ ಸಲ ಅವಳನ್ನು ಕೇಳಿದೆ. ಆದರೆ ಅವಳು ಮಾತ್ರ ಒಪ್ಪಿಕೊಳ್ಳಲಿಲ್ಲ. ಆಮೇಲೆ ಸ್ವಲ್ಪ ಕೋಪ ಬಂದವರಂತೆ ನಟಿಸಿ, ನಾನು ನಿನಗೆ ನನ್ನ ಜೊತೆ ಸೇರೋದಕ್ಕೆ ಇಷ್ಟ ಇಲ್ಲ ಅಂತ ಕೇಳಿದೆ. ಹಾಗೇನಿಲ್ಲ, ಇವತ್ತು ನಾವಿಬ್ಬರು ಸಿಕ್ಕಿದ್ದೇವೆ, ಮೊದಲಿನ ದಿನವೇ ಎಲ್ಲವನ್ನೂ ಮುಗಿಸಿದ್ರೂ ಚೆನ್ನಾಗಿರಲ್ಲ ಅಂತ ಹೇಳಿದಳು. ಹಾಗೇನೂ ಇಲ್ಲ, ಇವತ್ತೇ ಹೊರಡುವುದೆಂದು ಹೇಳಿದ್ದೆ. ಕೊನೆಗೂ ಅವಳು ಒಪ್ಪಿಕೊಂಡಳು. ಈಗ ಹಸಿವಾಗ್ತಿದೆ, ಮೊದಲು ನಾವು ಊಟ ಮುಗಿಸೋಣ, ನಂತರ ಎಲ್ಲ ನೋಡಿದ್ರಾಯ್ತು ಅಂದಳು. ನಾನು ಒಮ್ಮೆಲ್ಲ ಸೇರಿ ಒಂದು ರೆಸ್ಟೋರೆಂಟ್ಗೆ ಹೋಗಿ ಚೆನ್ನಾಗಿ ಊಟ ಮಾಡಿದೆವು. ಆಮೇಲೆ ಸ್ವಾತಿ ಸರಿ ಈಗ ಹೋಗೋಣ ಅಂತ ಹೇಳಿದಳು. ಅದಕ್ಕೆ ಸರಿ, ಆದರೆ ಹೋಗುವುದು ಎಲ್ಲಿಗೆ ಅಂತ ಕೇಳಿದೆ. ಅದಕ್ಕೆ ಅವಳು ಎಲ್ಲಿಯಾದರೂ ಸರಿ, ಆದರೆ ಜಾಗ ಸೆಕ್ಯೂರ್ ಆಗಿರಬೇಕು ಅಂತ ಹೇಳಿದಳು. ನಾನು ಎಲ್ಲಿಗೆ ಕರೆದುಕೊಂಡು ಹೋಗುವುದು ಎಂಬ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದೆ. ಸ್ವಲ್ಪ ಹೊತ್ತಲ್ಲಿ ಅವಳೇ ಹೇಳಿದಳು, ಸರಿ ನಮ್ಮ ಮನೆಗೆ ಹೋಗೋಣ. ನಿಮ್ಮ ಮನೆಗ? ಅಲ್ಲಿ ಯಾರೂ ಇರಲ್ವಾ ಅಂತ ಕೇಳಿದೆ. ನಾನು ನನ್ನ ಅಮ್ಮ ಊರಿಗೆ ಹೋಗಿದ್ದಾರೆ, ಮನೆ ಖಾಲಿ ಇದೆ ಅಂತ ದೂರಾದಳು. ನಾವು ಅಲ್ಲಿ ಹೋದರೆ ಯಾರೇನು ಹೇಳಲ್ವಾ ಅಂತ ಕೇಳಿದೆ. ಇಲ್ಲ, ನಮ್ಮ ಮನೆಗೆ ಯಾರೂ ಬರುವುದಿಲ್ಲ, ಹಾಗಾಗಿ ಯಾರಿಗೂ ಗೊತ್ತಾಗಲ್ಲ, ನನಗೆ ಎಲ್ಲಾ ಜಾಗಕ್ಕಿಂತ ಇದು ಸೇಫ್ ಅನಿಸುತ್ತೆ ಅಂದಳು. ಹೋಗೋಣ ಅಂತ ನಿರ್ಧಾರವಾಗೂ ತಲುಪಿದೆವು. ನಾವು ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಅವಳ ಮನೆಗೆ ಹೋದೆವು. ಅವಳು ಹೇಳಿದ್ದು ಸರಿಯಾಗಿತ್ತು. ಅವಳ ಮನೆ ದಾರಿಯಲ್ಲಿ ನಮಗೆ ಯಾರೂ ಸಿಗಲಿಲ್ಲ. ಮನೆ ಡೋರ್ ಓಪನ್ ಮಾಡಿಕೊಂಡು ಒಳಗೆ ಹೋದೆವು. ಅವಳು ನನಗೆ ರೂಮ್ ಒಂದು ತೋರಿಸಿ ಒಳಕ್ಕೆ ಹೋಗಲು ಹೇಳಿದಳು. ನಾನು ಅಲ್ಲಿ ಕುಳಿತುಕೋ ಮಾತಿಗೆ ತರುವಂತಿರುತ್ತದೆ, ನಾನು ಫ್ರೆಶ್ ಆಗಿ ಬರುತ್ತೇನೆ ಅಂತ ಓಡಿದರು. ಆ ರೂಮ್ ಸ್ವಲ್ಪ ಚಿಕ್ಕದಾಗಿತ್ತು. ಚಿಕ್ಕದಾದರೂ ತುಂಬಾ ಚೊಕ್ಕವಾಗಿ ನನಗೆ ಇಷ್ಟವಾಗುತ್ತಿತ್ತು. ಸ್ವಲ್ಪ ಹೊತ್ತಲ್ಲಿ ಸ್ವಾತಿ ಸೀರೆ ಉಟ್ಟುಕೊಂಡು ಆ ರೂಮಿಗೆ ಬಂದಳು. ಸೀರೆಯಲ್ಲಿ ಅವಳು ಅದ್ಭುತವಾಗಿ ಕಾಣುತ್ತಿದ್ದಳು. ನಾನು ಹಸಿದು ಕಾಯುತ್ತಿದ್ದ ನಾನು ಅವಳನ್ನು ತಬ್ಬಿಕೊಂಡೆ. ಅವಳು ಕೂಡ ಕರಗಿ ನಾಚಿ ನೀರಾದಳು. ಸರಿ, ಶುರು ಹಚ್ಚಿಕೋ ಅಂತ ಹೇಳಿದಳು. ನಾನು ಕೂಡಲೇ ರೂಮಲ್ಲ ಲೈಟ್ ಆನ್ ಮಾಡಿ ಅವಳನ್ನು ತಬ್ಬಿಕೊಂಡೆ. ಚಿಕ್ಕದಾದ ಆ ರೂಮಿನಲ್ಲಿ ಹೊಸ ಅನುಭವ ಅನಿಸುತ್ತಿತ್ತು. ಆಟೋಕೆನ್ಸ್ವಾಗಿನಿಂದ ಹೋಗೋಣ ಹೋಗೋಣ ಎಂದು ಕೇಳುತ್ತಿದ್ದೆ. ನಿನ್ನ ಪ್ರತಾಪ ಏನು ಅಂತ ಈಗ ತೋರಿಸು ಅಂತ ಹೇಳಿ ನನ್ನನ್ನು ರೊಚ್ಚಿಗೆಬ್ಬಿಸಿದಳು. ಹಾಗಾಗಿ ಇಬ್ಬರ ಆಸೆಯೂ ನೆರವೇರಿತು.
ಸ್ವಾತಿ ಕೂಡ ತುಂಬಾ ಚೆನ್ನಾಗಿ ಸಹಕರಿಸಿದಳು. ಸಂಜೆವರೆಗೆ ಎಂಜಾಯ್ ಮಾಡಿದೆವು. ಊಟ ಮಾಡಿದ್ದೆಲ್ಲ ಕರಗಿ ಹೋಯಿತು.